ಅಜ್ಜಿ, ಯಾವಾಗ್ಲೂ ನೀವೇ ಕೆಲಸ ಮಾಡ್ತೀರಲ್ಲ, ಬೋರ್ ಆಗಲ್ವಾ? ಅಯ್ಯೋ, ಇನ್ನೇನವ ಮಾಡಿ, ಬೋರ್ ಆಯ್ತದೆ, ಇನ್ಯಾರು ಮಾಡ್ಕೊಟ್ಟರು? ಅಜ್ಜಿ, ನಾನು ಹೆಲ್ಪ್ ಮಾಡ್ಕೊಡ್ತೀನಿ ಕೊಡಜ್ಜಿ, ಸೊಪ್ಪೆಲ್ಲಾನು ಬಿಡ್ಸ್ಕೊಡ್ತೀನಿ. ಬೇಡ ಬೇಡ ಕಣವ, ಬೇಡ ಕತೆ. ಹೋಗಿ ಅಂಗಡಿ ತಾವು, ನಿಮ್ಮ ಮೈಯ ಇರ್ತದೆ, ತಿಂಡಿ ತೆಗೆಸ್ಕೋಗಿ. ಕುರ್ಕುರೆ ಪರ್ಕುರೆ ಏನಾರು ತರ್ಸ್ಕೋಗ್ರವ, ತಕೊಡ್ತದೆ. ಹೋಗಿ ತೆಗೆಸ್ಕೊ ತಿನ್ನೋಗಿ. ಚಟ್ನಿ ಉಪ್ಪಿಟ್ಟು ಎಲ್ಲ ತಕೊಂಡ್ ತಿನ್ನೋಗಿ. ಏನು ತಿನ್ನಕ್ಕಿಲ್ವಲ್ಲ, ಹಬ್ಬಕ್ಕೆ ಬಂದಿನಿ ಅನ್ಕೊಂಡು ಏನು ತಿಂದೋದ್ರೆ ಸಣ್ಣ ಆದ್ರೆ ಇನ್ನೊಂದ್ಸತಿ ಕಳ್ಸಕ್ಕಿಲ್ಲ ನಿಮ್ನ. ಅಲ್ಲಿ ಹೋಗಿ ಸಣ್ಣ ಆಯ್ತಾರೆ ಅನ್ಬಿಟ್ಟು. ಅಜ್ಜಿ, ಎಷ್ಟು ಅಂತ ತಿನ್ನೋದು, ತಿಂದು ತಿಂದು ಸಾಕಾಗಿದೆ ಅಜ್ಜಿ. ಅಜ್ಜಿ, ನಾವು ಸೊಪ್ಪು ಬಿಡ್ಸ್ಕೊಡ್ತೀವಿ ಕೊಡಜ್ಜಿ. ಬೇಡ ಕಣವ, ಮತ್ತೆ ಸೊಪ್ಪಲ್ಲಿ ಕಾಂಗ್ರೆಸ್ ಎಲ್ಲ ಹುಲ್ಲು ಅದು ಗರ್ಕೆ ಎಲ್ಲ ಸೇರ್ಕೊಂಡಿರ್ತದೆ. ನಿಮ್ಗೆ ಉದ್ದ ಆಯ್ತಿರಲ್ಲ, ಆಗ ನೀವೇ ಮಾಡೋದು, ಇಲ್ಲ ನಾವು ಮಾಡವ? ಆಗ ಬುಡ್ಸ್ಕೊಳ್ಳಿ ಸುಮ್ಕಿರು. ಆಗ ಎಲ್ಲ ಕೆಲಸ ಎಲ್ಲ ಕಲ್ತ್ಕೋಬೇಕು ಅಚ್ಚುಕಟ್ಟಾಗಿ. ಈಗ ಬೇಡ, ಈಗ ಸಣ್ಣವ್ರಲ್ವ ನೀವು, ಆರಾಮಾಗಿರಿ. ಅಜ್ಜಿ, ಮನೇಲಿ ಯಾರು ಇಲ್ವಲ್ಲ, ಎಲ್ಲರೂ ಎಲ್ಗೋಗಿದ್ದಾರು? ನಿಮ್ಗೆ ಕೆಂಪಜ್ಜಿ ಒಬ್ರೇನಾ ಮಗಳು? ಅಯ್ಯೋ, ನಿಮ್ ಕೆಂಪಜ್ಜಿ ಹಿಂದ್ಗಡೆ ಇಬ್ರ ಗಂಡ ಐಕ್ಳು ಕಣವ. ಅವರು ಅವರೇ. ಮತ್ತೆ ಎಲ್ಲ, ಮತ್ತೆ ಇವ್ರು ಯಾರು ಕಾಣ್ತಾನೆ ಇಲ್ಲ ಮನೇಲಿ. ಎಲ್ಲವೂ ಮೈಸೂರಲ್ಲಿ ಕೆಲಸ ಅವ್ರೆ. ಮೈಸೂರಲ್ಲಿ ಕೆಲಸ, ದೊಡ್ಡ ಕೆಲಸ ಸೇರ್ಕೊಂಡವ್ರೆ, ಅದಕ್ಕೆ ಬರೋಕಿಲ್ಲ ಕಣವ. ಮತ್ತೆ ಮಾದೇವಪ್ಪನು ದೊಡ್ಡ ಕೆಲಸನೇ ಇರೋದು, ಆದ್ರೂ ಮತ್ತೆ ಹಬ್ಬಕ್ಕೆಲ್ಲ ಬರುತ್ತೆ, ಡೈಲಿ ಮನೆಗೆಲ್ಲ ಬರುತ್ತೆ, ಅವ್ರು ಯಾಕೆ ಬರೋದಿಲ್ಲ? ಮಾದೇವಪ್ಪನ ಕೆಲಸ ಅದಕ್ಕೆ ಬರ್ತಾನೆ, ಅವ್ರು ದೊಡ್ಡ ದೊಡ್ಡ ಕೆಲಸ ಅಲ್ವಾ, ಅದಕ್ಕೆ ಬರೋಕಿಲ್ಲ. ಅಯ್ಯೋ ನನ್ನ ಮಕ್ಳ, ನಿಮ್ಗೆ ಏನು ಗೊತ್ತಾದದ್ ನಾನು ಹೇಳ್ತಾನೆಯ, ಸುಮ್ಮನಿರವ. ಹೊಟ್ಟೆ ತುಂಬ ಉಣ್ಕೊಂಡು ಚೆನ್ನಾಗಿ ಆಟ ಆಡ್ಬೇಕು. ಹೋಗ್ಬಿಡ್ದು ಕಾಳಿ ಗಿಳಿ ಕರೆದ್ರೆ. ಕರೆದ್ಲವ ನಿಮ್ಮ ಅಜ್ಜಿ? ಇಲ್ಲ, ಅವ್ರು ನೋಡೇ ಇಲ್ಲ, ನನ್ನ ಬಂದಿರೋದೇ ಗೊತ್ತಿಲ್ಲ ಅನ್ಸುತ್ತೆ. ಕರೆದ್ರು ಹೋಗ್ಬೇಡ ಕಣವ. ನಿಮ್ಮ ಅಪ್ಪ ಹೇಳ್ ಕಳ್ಸೋನೆ, ಬರಾಗ್ಲೆಯ ಬರಾಗ್ಲೆಯ ಹೇಳ್ ಕಳ್ಸೋನ್ ನಿಮ್ಮಪ್ಪ, ಅಲ್ಲಿ ಕಳ್ಗಿಲ್ಸ್ಬಿಟ್ಟಿ ಅಂತ. ಆಮೇಲೆ ಇನ್ನೊಂದ್ಸತಿ ರಜ್ಗಿಜಕ್ಕೆ ಕಳ್ಸಕ್ಕಿಲ್ಲ. ಬೇಜಾರಾದದ ಇಲ್ಲಿ? ಏನೂ ಇಲ್ಲ ಅಜ್ಜಿ. ಯಾಕೆ ನಿಮ್ಮನೆ ಟಿವಿನೇ ಇಲ್ವಲ್ಲ? ಅಯ್ಯೋ, ನಮ್ಗೆ ಯಾಕವ ಟಿವಿ, ನಮ್ಗೆ ಯಾಕೆ ಇತ್ತು, ತಗ ಹೊಂಟೋದ್ರು ಅವರು. ದೊಡ್ಡ ಕೆಲ್ಸಕ್ಕೆ ಮೈಸೂರಿಗೆ ಹೋಗೋರಲ್ಲ, ಅವ್ರು ತಗ ಹೊಂಟೋದ್ರು ಕಣವ ಇತ್ತು. ಪಾಪ, ನಿಮ್ಗೆ ಬೇಜಾರಾಯ್ತದೆ ಅಲ್ವಾ ಅಜ್ಜಿ? ಅಯ್ಯೋ ಇಲ್ಲ ಕಣಪ್ಪ, ಯಾವ ಬೇಜಾರು ಇಲ್ಲ, ಏನೂ ಇಲ್ಲ. ನಾವೇನ್ ಮನೆ ತವಿದ್ದವ ಹೊಲ್ತ ಕರ್ದ್ ಕರ್ದು ಹೋಯ್ತೀವಿ, ಹೊಲ್ತ ಸಣ್ಣ ಮುಟ್ಲು ಇದ್ಬಿಟ್ಟು ಬರ್ತೀವಿ ಕಣ ಮಗ. ಅಜ್ಜಿ, ನಿಮ್ಗೆ ಆರಾಮು ಕಣಜ್ಜಿ, ಹೊಲ್ದ ಹತ್ರ ಹೋಗ್ಬೋದು. ನಾವು ಸ್ಕೂಲ್ಗೆ ಹೋಗಿ ಓದ್ಬೇಕು, ಬೋರು. ಚಂದಿಲ್ಲ ಕಣವ. ನೀವು ಓದಿ ದೊಡ್ಡ ದೊಡ್ಡ ಕೆಲಸ ತಕೊಳ್ಳಿ. ಬಿಸಿಲಲ್ಲಿ ಒಣಗಾಕದಲ್ಲ ನೀವು ಕರ್ಮಿನ ಆಗ್ಬಿಡ್ತಿದ್ದೀರಿ ಒಂದೇ ದಿವಸಕ್ಕೆ. ಬನ್ನಿ, ಕರ್ಕೊಂಡು ಹೋಗ್ತೀನಿ, ಬಿಸಿಲು ಹೆಂಗ್ ಹೊಡಿತದ ಅಂತ. ಅಯ್ಯೋ, ಚೆನ್ನಾಗಿ ಕೆಲಸ ತಗೋಬೇಕು, ಓದಿ ಕೆಲಸಗಳು ತಗೊಂಡು ಚೆನ್ನಾಗಿ ಇದು ಮಾಡ್ಕೋಬೇಕು, ಕೆಲಸ ತಗೊಂಡು ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು. ಸರಿ ಕಣಜ್ಜಿ, ಆಯ್ತು. ಕೆಂಪಜ್ಜಿ ಸುಬ್ಬಪ್ಪ ಯಾವಾಗ ಬಂದಾರಂತೆ? ಬರ್ತಾರೆ ಇನ್ನೇನೋ ಇನ್ನೇನೋ ಬರೋ ಹೊತ್ತಾಯ್ತು, ಬರ್ತಾರೆ. ಲಾ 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 ಲಾ. ಅಲ್ಲ ಅವ್ವ, ಏನ್ ಮಾಡ್ತಾ ಇದ್ದೀ? ಅಯ್ಯೋ ಮಗ, ಮತ್ತೆ ಎರಡು ಕಾಯಿ ತುರ್ದು ಮಡಗ್ದೆ. ಆಮೇಲೆ ಈರುಳ್ಳಿ ಗೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡ್ಸ್ನಾ. ಯಾಕೋ ಸಾಕಾಗ್ಲಿಲ್ಲ ಅಂದ್ಬಿಟ್ಟು ಇನ್ನೊಂದು ಪಾಲ್ ಕಾಯಿ ತುರ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಕುಯ್ಕತ ಅನ್ಕತೆ. ಅಪ್ಪ ಒಂದು ಅರ್ಧ ಕೆಜಿ ಹೆಚ್ಚಾಗೆ ತಂದ್ರೆ ಅದಕ್ಕೆ ಇನ್ನೊಂದ್ಸಿ ಅರ್ಧ ಕೆಜಿಗೆ ಆಗಷ್ಟ ಹೆಚ್ಚಿಸ್ತೇನೆ ಕಣ.
ಎಲ್ಲಿದ್ದೀರವ? ಯಾವ ಬಿಳಿಕೆರೆ ಬರ್ತಾ ಇದ್ದೋ, ಇಲ್ಲಿ ಸಾಂಬಾರ್ ಸೊಪ್ಪು ಮಾರ್ತಾ ಇದ್ರು. ಸಾಂಬಾರ್ ಸೊಪ್ಪು ಆಮೇಲೆ ಮೆಂತ್ಯ ಸೊಪ್ಪು ಎಲ್ಲ ನೀವೇ ಬೇಕಾ ಅಂತ ಫೋನ್ ಮಾಡ್ದೆ ಕಣವ ಅದಕ್ಕೆ. ಅಯ್ಯೋ ಮಗ, ಬೇಡ ಕಣವ, ಇಲ್ಲೇ ಅಪ್ಪ ಇದಕ್ಕೆ ಕತೆ ಅಂದ್ಬಿಟ್ಟು ಸುಮ್ಮನೆ ಏನ್ ಮಾಡಕ್ಕೆ ಬತ್ತೋಯ್ತದೆ ಅಂತ. ನಿಮ್ಮಂಗೆ ಫ್ರಿಜ್ ಇದದ, ಫ್ರಿಜ್ಜಲ್ಲಿ ಮಡಿಕೊಳಕ್ಕೆ ಬೇಡ ಕಣ ಬವ್ವ, ಬಾ. ಎಲ್ಲನ ಅದ ಮಾಡಿದ್ಯಾ? ಹ್ಞೂ, ಎಲ್ಲ ಕೂದಿ ಗೀದಿ ಎಲ್ಲ ಅದ ಮಾಡಿ ನಿಮಗ. ಕರೆಂಟ್ ಹೋಗಿತ್ತು, ಈಗ ಗೊತ್ತು. ಬೇಕಾದ್ರೆ ನೀನು ಬರೋದಕ್ಕೆ ಖಾರನ ಆಡ್ ಮಾಡ್ತೀನಿ. ಬಂದ್ಬಿಡಿ ಮತ್ತೆ ತಟ ತಟ್ನೆ. ಸರಿ, ಯಾತ್ರ ಬರ್ತೀರಿ? ಬಸ್ಸಲ್ಲಿ ಬರ್ತಿದ್ಯೋ? ಇಲ್ಲ, ಅವ್ರನ್ನೂ ಬನ್ನಿ ಅಂದೆ. ಅವರು ಸಂಜೆ ಮೇಲೆ ಬರ್ತೀನಿ ಅಂದ್ರು. ಇನ್ನೇನು ಸಂಜೆಗೆ ಒಂದ್ಸತಿ ಏನೋ ಅಂದ್ಬಿಟ್ಟತ್ತಾಗೆ ಬನ್ನಿ ಹೋಟ್ಲ ಅಂಗಡಿ ಬಾಕ್ಲಾಕೊಂಡು ಅಂದ್ಬಿಟ್ಟು ಅದಕ್ಕೆ ಒಂಚೂರು ಲೇಟ್ ಆಯ್ತು. ಇಲ್ಲ ಅಂದ್ರೆ ಹೋಟ್ಲಂತೇನೆ ಬರೋನು ಕಣವ. ಅಯ್ಯೋ ಬಾ ಮಗ, ಎಷ್ಟು ಮಾಡ್ಕೊಳಕ್ಕೆ ಬಾ. ಏನು ಹಿಟ್ಟು ಮಾಡ್ಕೊಳ್ದ ಗೀರೇಸ್ ಮಾಡ್ಕೊಂಡಿಯವ? ರೆಡಿ ಮಾಡೋಣ ಗೀರೇಸ್ಗೆ. ಮಾಡ್ಕೊಂಡಿಯಾ? ಅಯ್ಯೋ, ಗೀರೇಸ್ ಏನು ಮಾಡಕ್ಕೆ ಬಿಡು, ಹಿಟ್ಟನೆ ಮಾಡ್ತೀನಿ. ಹಿಟ್ಟು, ಅನ್ನ, ಚಾಪೀಸು, ಸಾಂಬಾರು ಸಾಕಲ್ವಾ? ಹ್ಞೂ, ಸಾಕು ಮಗ. ಮಗ, ಅಲ್ಲೊಂದು ಸೌತೆಕಾಯಿ ಕಂಡವ್ರು ನೋಡವಿಲ್ಲ. ಅಪ್ಪನ ಕಳಿಸಿದ್ನ ಸೌತೆಕಾಯಿ ತರಕ್ಕೆ. ಎರಡೇ ಎರಡು ತಂದದೆ, ಅವು ಚೆನ್ನಾಗಿಲ್ಲ ಕಣ್ ಮಗ. ಅಲ್ಲೆಲ್ಲಾರು ಸಿಕ್ಕಿದ್ರೆ ಬಿಳ್ಕೆರೆ ಮುಂದಕ್ಕೆ ಬತ್ತಾ ಬತ್ತಾ ಅಲ್ಲಿ ಇರ್ತಾವ ನೋಡಿ ಸೌತೆಕಾಯಿ. ಹೊಸಿ ಗುಡ್ಡೆ ಹಾಕೊಂಡಿರಕ್ಕಿಲ್ಲ. ಅಲ್ಲಿ ತಕಬ, ಒಂದು 50 ರೂಪಾಯಿಗೆ ತಕಬನ್ನೆ ಮಗ, ಕಾಸು ಕೊಟ್ಟನು. ಅಯ್ಯೋ, ನಿನ್ ಕಾಸು ಕೇಳ್ತಿದ್ದ, ಸುಮ್ ಕೂತ್ಕೋ, ತಗೊಬತ್ತೀನಿ ಬಿಡವ. ಐಕ್ಲೇನ್ ಮಾಡ್ತಿದ್ದವು? <laughs> ಅವೇನವ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಅನ್ಬಿಟ್ಟೆ. ಅಯ್ಯೋ, ನಂಗೆ ಬೆಪ್ಪಂದಂಗೆ ಆಗಿತ್ತು ಕಣ್ಣೆ. ಐಕ್ಳು ಮಕ್ಳಿಲ್ದಾನೆ ಮಕ್ಳು ಮನೇಲಿ ಮಗ. ಓಸಿ ಸಂತೋಷ ಆಯ್ತಿಲ್ಲ, ಕಳ್ಸಕ್ಕಿಲ್ಲ ಕಣೆ. 20 ಇಸ್ಕೊಂಡ್ರು ಇಲ್ಲೇ ಇಸ್ಕತೀನಿ, ಇಸ್ಕತೀನಿ ಕಣೆ ಮಗ. ಹ್ಞೂ, ಇಸ್ಕೊ ಇಸ್ಕೊ. ಗಲಾಟೆ ಮಾಡಕ್ಕಿಲ್ಲ ತಾನೇ? ಇಲ್ಲ ಇಲ್ಲ ಇಲ್ಲ, ಗಲಾಟೆ ಗಿಲಾಟೆ ಅಂತ ಏನು ಮಾಡಕ್ಕಿಲ್ಲ ಮಗ. ಚೆನ್ನಾಗಿ ಆಡ್ತಾರೆ ಕಣೆ. ಗಲಾಟೆ ಮಾಡಕ್ಕಿಲ್ಲ ನನ್ನ ಮಕ್ಳು ಕಣೆ, ಬುದ್ಧಿವಂತರು. ಸರಿ ಆಯ್ತು ಬಿಡವ, ಬತ್ತೇವಿ, ತಕ ಬತ್ತೀನಿ ಬಿಡು ಸೌತೆಕಾಯ. ಇಂಬೆಣಿದವ? ಹ್ಞೂ, ಇಂಬೆಣೆ ಗಿಂಬೆಣೆ ಎಲ್ಲವೇ ಇಲ್ಲೇ. ಸುನಂದಿತಾವು ಕುಯ್ಸ್ಕೊಂಡೆ. ಒಂದು 20 ರೂಪಾಯಿ ಕೊಟ್ಟು ಕೊಟ್ಲು, ಒಂದು ಹತ್ತನೇ ಸಾಕು ಕತೆ. ಇಂಬೆಣೆ ನಿಂಬೆಕಾಯಿ ಏನು ಬೇಡ. ತಕಬ ಇವ ಸಾಕು ಸೌತೆಕಾಯಿ. ಹ್ಞೂ, ಸರಿ ಕಣವ, ಆಯ್ತು. ಎಲ್ಲಿ ಬರ್ತಾ ಇದಾರಂತ ಜಿ? ಬಿಳ್ಕೆರೆ ಹತ್ರ ಬರ್ತಿದಾರಂತೆ ಕಣವ.
ಓಹೋ, ಪುಟಾಣಿಗಳ.
ಏ, ಬರೀ ಬಾಯಲ್ಲ ನಿನ್ ಪುಟಾಣಿಗಳ ಪುಟಾಣಿಗಳ ಅನ್ನೋದೇ. ಏನೋ ಕೈಲಿ ಹಿಡ್ಕೊ ಬರೋದಲ್ವ? ಏನೋ ತಕ ಬರೀವ್ರಿ.
ಏ, ಮನೇಲೆ ತಿಂಡಿಗಳವೆಲ್ಲ ಕೊಡಮಿ. ಕಜೆ ಅದು ಇದು ಅನ್ಕೊಂಡು ಎಲ್ಲ ಬೇಸ್ ಮಡಿಕೊಂಡಿದ್ದಿಲ್ಲ, ಯಾಕೆ ಅವು? ತಿನ್ರವ.
ಏನ್ ಮಾಡಿದ್ರು ಒಂದೇನು ಮುಟ್ಟಕ್ಕಿಲ್ಲ. ಅಯ್ಯೋ, ಹೋಗಿ ಅತ್ತಾಗೆ. ಏನ್ ಕುದಿನ ತಿನ್ರಲ್ಲ ಅಂದ್ರುವೆ ಕೈ ತುರ್ಕುರು ಒಂದು ತಿನ್ನಕ್ಕಿಲ್ಲ ಕಣ್ಮರೆಯ.
ತಿಂತ ತಿಂತ ಸುಮ್ಕಿರು, ತಿಂತವೆ. ಇದು ಕೆಂಪಿ ಫೋನ್ ಮಾಡಿದ್ಲ, ಏನಂದು?
ಹ್ಞೂ, ಫೋನ್ ಮಾಡಿದ್ಲು. ಬಿಳಿಕೆರೆ ಹತ್ರ ಬರ್ತಾ ಇದ್ದಾಳಂತೆ. ಸೊಪ್ಪು ಬೇಕವ, ಸೊಪ್ಪು, ಸಾಂಬಾರ್ ಸೊಪ್ಪು, ಮೆಂತ್ಯ ಸೊಪ್ಪು ಅಂತ ಅಂತ ಮಾಡಿದ್ಲು. ಸೌತೆಕಾಯಿ ತಕ ಬಾ ಅಂದೆ.
ಹ್ಞೂ ಕತ್ ಬಿಡು ಬಿಡು, ಒಳ್ಳೇದಾಯ್ತು. ಸೌತೆಕಾಯಿ ಹುಡುಕ್ತೆ ಸಿಗ್ನೇಲೆ ಎಲ್ಲಿ ಬೇಕಲೇ.
ಹೇಳಿ ನಿಕತ್ ಬುಡಿ ತತ್ತಡ ಅವಳೆಯ.
ಓ ಸರಿ, ಐಕುಳೆ ಉಂಡ್ವಾ, ಉಂಡ್ರವ.
ಮತ್ತೆ ನಾವು ಊಟ ಮಾಡ್ದು, ನೀವು ಮಾಡಿ.
ನಾನು ಮಧ್ಯಾಹ್ನ ಹೊತ್ತು ಉಣ್ಣಕ್ಕಿಲ್ಲ ಕಣವ, ನಾನು ಮಧ್ಯಾಹ್ನ ಹೊತ್ತು ಉಣ್ಣಕ್ಕಿಲ್ಲ.
ತಾತ, ಯಾಕೆ ನೀವು ಮಧ್ಯಾಹ್ನ ಹೊತ್ತು ಊಟ ಮಾಡಕ್ಕಿಲ್ಲ? ನಿಮ್ಗೆ ಹಸ್ವಾಗಕ್ಕಿಲ್ವಾ?
ಇಲ್ಲ ಕಣ್ಮಗಳೇ, ಓ ಸೇಕಿಲ್ಲ. ವಯಸ್ಸಾಯ್ತು, ಹೊಟ್ಟೆ ಒಳಗಿರೋ ಮಿಷಿನು ಜಾಸ್ತಿ ಕೆಲಸ ಮಾಡೋಕ್ಕಿಲ್ಲ ಕಣವ. ಹೊಸ ಹೊಸಿನೇ ಉಣ್ಕೋಬೇಕು. ವಯಸ್ಸಾಯ್ತಾ ಆಯ್ತಾ ಆಯ್ತಾ ಊಟವ ಕಂಟ್ರೋಲಲ್ಲಿ ತಿನ್ನಬೇಕು.
ಓ, ಅಲ್ಲಿ ಹೋಟ್ಲ್ ಅಂಗಡಿ ತಾವು ಬೋಂಡ ಬಜ್ಜಿ ಅವು ಮಾತ್ರ ತಿನ್ಬೇಕು. ಊಟ ಮನೆ ಊಟವ ಕಂಟ್ರೋಲ್ ಉಣ್ಬೇಕು ಕಣ್ರವ.
ಏಯ್ ಕೂತ್ಕಲೆ, ಕಾಂದದ ಮಕ್ಳಿಗೆಲ್ಲ ಹೇಳ್ಕೊಡ್ಬೇಡ ನೀನು. ಕಂಡಾಳು ಇವಳು ಹೋಟ್ಲ್ ತಗ ಹೋಗಿ ಬೋಂಡ ಬಜ್ಜಿ ಮನೇಲಿ ಮಾಡಿರೋನೇ ನಾಕ ವಡೆ ತಿಂದಿಲ್ಲ ನಾನು. ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಚೆನ್ನಾಕನ ಇರ್ಸ್ಕೊಂಡತ್ತಾಗ ತಟ ತಟ ಮಾಡು. ಊಟ ಉಣ್ಕೊಂಡು ಹೋಗೋರು ಓಲಿ, ಇರೋರು ಇತ್ಕೊಳ್ಳಂತೆ.
ರಶ್ಮಿ ಗಿಸ್ಮಿ ಅವರು ಲತಾ ಅವರೆಲ್ಲ ಬಂದಾರಂತ.
ಎಲ್ರಿಗೂ ಹೇಳಿನಿ, ಅವ್ರೇನೋ ಬೀಕ್ತೆಮ್ಮವರು ಸಾವಿತ್ರಕ್ಕವರೆಲ್ಲ ಬಸ್ಸಲ್ಲೇನೋ ಬಂದಾರಂತೆ, ಈಗ ಇನ್ನು ಹೊಂಟಿಲ್ವಂತ, ಈಗ ಹೊಂಟಾರಂತೆ. ಕೆಂಪಿ ಆಲೆ ಬಂದಾಳಂತೆ. ಈಗ ಬಂದ್ರೆ ಅವಳು ಅದೆಷ್ಟೊತ್ತು ದೊಡ್ಡಲೆ ಕಸ್ಕೊಂಡು ಏನು 2 ಸಾವಿರ ಅಕ್ಕಿ ಹಾಕ್ಬಿಟ್ಟು ಒಂದು 10 ಮುದ್ದೆ ಹಿಟ್ಟು ಹೊಸಿ ಸಾರು ಒಂಚೂರು ಸಾರು ಮಾಡಕ್ಕೆ ಎಷ್ಟು ಸುಮ್ಕಿರ್ ಮರೆಯ, ಏನದೊಂದು ಗನದಲ್ಲಿ ಕೆಲಸ.
ಕುಂತಿರೋ ಜಾಗದಲ್ಲೇ ಹೇಳ್ತೀಯಪ್ಪ, ಎಲ್ಲನೂ ತಟ ತಟೆ ಮಾಡ್ಕೊಲೆ, ಪರ್ದಾಡ್ಬೇಡ. ಓದ್ಲಂತೆ ಒಂದು 5 ಗಂಟೆಗೆ ತಗೆ ಎಡೆ ಇಟ್ಬಿಟ್ಟು ಉಣ್ಕೊಂಡು ಹೋಗೋರು ಓಲಿ ಇರೋರು ಇತ್ಕೊಳ್ಳಂತೆ.
ಏ ಮಾದೇವ ಗಿದೇವರು ಬಂದ್ರೆ ಅವ್ರು ಉಳ್ಕೊಳಕಿಲ್ಲ. ಮಾದೇವನ ಗೋವಿಂದವೇ ಕೆಲಸ ಮುಗಿಸ್ಮೇಲೆ ಬರ್ತೀನಿ ಅಂತ ಫೋನ್ ಮಾಡಿದ ಮಾದೇವ. ಬಂದ್ರೆ ಅತ್ತವ್ರು ಬರೋದ್ ಕಾಣೆ ಇಲ್ಲ, ಅತ್ನೂ ರಶ್ಮಿನುವೆ ಎಲ್ಲ ಬರ್ತಾರಲ್ಲ, ಇನ್ನು ಮನೆ ಬಿಟ್ಟು ಬಂದಾರ. ಬಂದ್ರೆ ಊಟ ಗೀಟ ಮಾಡ್ಕೊಂಡು ಸಾರು ಗೀರು ತಗೊಂಡು ಹೋಯ್ತಾರ ಹಾಕಿ.
ಉಕ್ಕನ ಹಾಕು, ಕೊಟ್ಟು ಕಳ್ಸು ಸಾರನೆಯ ಅಚ್ಚುಕಟ್ಟಾಗಿ ಹಾಕಿ ಪಾಪ.
ಈಗ ಸರಿ ಆಯ್ತು ಕನ್ನಡ, ಈಗ ಸರಿ ಆಯ್ತು ನಿನಗೆ ಮಾತುಕತೆಗೆ. ಚೆನ್ನಕ ಬೊವ್ವ ನಿನ್ನೆ ಅನ್ಸ್ಕತ ಕುಂತಿದ್ರು ಕಣವ, ಇನ್ನು ಬರ್ನಿವಲ್ಲ ನಮ್ ಚೆನ್ನಕ ಅಂತ.
ಈಗ ತಾನೇ ನೀನು ಸುದ್ದಿ ಮಾತಾಡ್ದಕ್ಕಂತ ಚೆನ್ನಕ ಏನವ ಬರ್ಬೇಡ್ದ, ಒಂಚೂರು ಓಡಾಡ್ಕ ಮಾಡ್ದದ ಅನ್ನಕ್ಕಿಲ್ವಲ್ಲ ನೀನು.
ಅಯ್ಯೋ ಅಣ್ಣ, ನಾನು ಹೋದ್ನ ಹೊಸಿ ಆಡು ಕುರಿ ಎಲ್ಲ ಹೊಟ್ಕೊಂಡು ಹೋಗಿ ಹೊಸಿ ಬಾಯಾರ್ಸ್ಕೊಂಡು ತಂದು ಕಟ್ಟಾಕ್ಬಿಟ್ಟು ಪಾಪ ಇನ್ನು ಬೇಜಾರು ಮಾಡ್ಕೊತಾಳೆ, ಇನ್ನು ಯಾರು ಮಾಡ್ಕೊಟ್ಟಾರೋ ಅಂದ್ಬಿಟ್ಟು ದುಸು ದುಸುನ್ ಬಂದೆ. ಅಕ್ಕ ಕೊಡು ಕಾಗಿ ತುರ್ಕೊಟ್ಟನ್ ಕೊಡಕ. ಅಕ್ಕ ಎಲ್ಲರೂ ತುರ್ದಿ ಗಿರ್ದಿ ಎಲ್ಲ ಆಯ್ತು, ಎಲ್ಲ ಆಗದೆ. ಎಲ್ಲರೂ ಕೂದಿ ಪಾದಿ ತುರ್ದಿ ಎಲ್ಲ ಮಡ್ಗಿನಿ. ಇವರು ಒಂದು ಅರ್ಧ ಕೆಜಿ ಬಾಡಿ ಹೆಚ್ಚಾಗ್ ತಂದೀನಿ ಅಂದ್ರು. ಅಕ್ಕಿ ನೋಸಿ ಕುಯ್ಕ ತುರ್ಕೊಳ್ಳೋದು ಒಂದು ಪಾಲ ಅನ್ಕೊಂಡು ಕಾಯಿ ತುರ್ಕತ್ತಿದೆ ಅಕ್ಕ. ಎಲ್ಲ ಆಗದೆ, ಅದನ್ನ ಒಂಚೂರು ಆರ್ಸ್ಕೋಬೇಕು ಅಷ್ಟೇ ಕಣಕ್ಕ. ಕುತ್ಕೋ ಕುತ್ಕಕ್ಕ, ನಾನು ಆರ್ಸ್ಕೊತೀನಿ ಕುತ್ಕೋ. ಅಯ್ಯೋ ಕೊಡು ಅಂದ್ಬಿಡಿ ಅದ್ಕಿತಿ, ಎಲ್ಲಿದದು ಮಿಕ್ಸಿ ಜಾರೆಲ್ಲವ? ಅಲ್ಲ ಅದೇ ಕಣಕ್ಕ, ಸ್ವಲ್ಪ ಮೇಲೆ ನೋಡಕ್ಕ ಒಂಚೂರ. ಹ್ಞೂ ಸರಿ ಸರಿ, ನೋಡ್ತೀನಿ ನಾನು. ಅದೇನು ನೋಡಿ ನೀನು ಏನು ಅಂಟ್ರಲ್ಲ ನಾನು.
ಒಂಚೂರು ಕಾಫಿ ಗೀಪಿನಾರ ಕಾಯಿಸ್ಕೊಡೋ.
ಓ ಅಕ್ಕ ಕುತ್ಕೋ, ಒಂಚೂರು ಕಾಫಿ ಕುಡಿದು ಬಿಡುವೆ ಇರು. ನಾನು ಬೇಕಾ ತಲೆ ಒಂಚೂರು ಕಾಫಿ ಕಾಯಿಸ್ಕೊ ಬರ್ತೀನಿ. ಕುಡ್ದುಟ್ಟು ಅಮ್ಮ ಕಿಡ್ಕೊಳ್ಳೋದು, ಅವಳು ಬತ್ತಿದ್ದಾಳಂತ ನಮ್ಮ ಕೆಂಪಿನುವೆ ಬಿಡ್ಕೆರೆ ಇವನಿ ಅಂತ ಫೋನ್ ಮಾಡಿದ್ಲು, ಗೊತ್ತಿದ್ದಾಳಂತ. ಬರ್ಲಿ ಸುಮ್ಕಿರಣ, ಬರ್ಲಿ ಸುಮ್ಕಿರಣ, ಬಂದ್ರೆ ತಟ ತಟ ಕೆಲಸ ಆಯ್ತದ ಅತ್ತಾಗೆ. ಕೂತ್ಕಕ್ಕ ಕುತ್ಕೊ, ನಾನು ಒಂಚೂರು ಕಾಫಿ ಕಾಯಿಸ್ಕೊ ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.